ಓಂ ಸಾಯಿರಾಮ್, ಓಂ ಸಾಯಿರಾಮ್. ಬಾಬಾ ಹೇಳ್ತಾರೆ, ಮಗು, ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಯಾರಿಗೂ ಗೊತ್ತಿಲ್ಲ, ಆದರೆ ನನಗೆ ಅದೇನೆಂದು ನನಗೆ ಗೊತ್ತು. ಅದು ಏನೆಂದರೆ, ನಾನು ಎಷ್ಟೇ ಒಳ್ಳೆಯ ವ್ಯಕ್ತಿತ್ವ ತೋರಿದರೂ ಕೂಡ ಜನರೇಕೆ ಈ ಥರ ವರ್ತಿಸುತ್ತಾರೆ? ಅವರು ವರ್ತಿಸಲು ಯಾಕೆ ವರ್ತಿಸುತ್ತಾರೆ? ಅವರು ವರ್ತಿಸಲಿ ಬಿಡು ಕಂದ, ಅದನ್ನು ಮನಸ್ಸಲ್ಲಿ ಇಟ್ಟು ಕೊರಗಬೇಡ. ಅದು ಅವರಿಗೆ ನಿಧಾನ ತಿಳಿಯುತ್ತದೆ. ನನ್ನನ್ನು ನೀನು ನಂಬಿದೆಯಲ್ವಾ, ನಂಬುತ್ತಲೇ ಇರು. ನಿನ್ನ ಆತ್ಮ ಯಾವಾಗಲೂ ನನ್ನ ಧ್ಯಾನ ಮಾಡುತ್ತಿರುತ್ತದೆ, ನಂಗದು ಗೊತ್ತು. ಅದೇ ಮುಂದುವರಿಸು. ಹಿಂದೆ ನಡೆದ ಘಟನೆ, ಬೇರೆಯವರಿಗೆ ಮಾಡಿದ ಸಹಾಯ, ಬೇರೆಯವರಿಗೆ ಮಾಡಿದ ಸೇವೆ, ಕೊಟ್ಟ ಪ್ರೀತಿ, ಅದೆಲ್ಲ ಬರೀ ಭ್ರಮೆ ಕಂದ ಎಂದು ತಿಳಿದುಕೋ. ಯಾಕೆಂದರೆ ಅದನ್ನೇ ಯೋಚನೆ ಮಾಡುತ್ತಾ ಕುಳಿತರೆ ನಿನ್ನ ಆರೋಗ್ಯ ಮತ್ತೆ ದಾರಿ ತಪ್ಪಿತು ಮಗುವೇ. ಎಚ್ಚರವಾಗಿರು. ನೀನು ನಿನ್ನವರಿಗೆ ಮಾಡಿದ ಸಹಾಯ, ಪ್ರೀತಿ, ಮಮತೆ ಎಲ್ಲ ಅದೆಲ್ಲ ಯಾರೋ ಒಬ್ಬರ ರೂಪದಲ್ಲಿ ಬಂದು ನಿನಗೆ ಧಾರೆ ನಿನಗೆ ಸಹಾಯ ಮಾಡುತ್ತದೆ. ಯಾರೋ ಒಬ್ಬರ ರೂಪದಲ್ಲಿ ಧಾರೆ ಏರುತ್ತಾರಲ್ಲ ಕಂದ, ನಿನಗೆ ನೆನಪಿರಲಿ. ಎಲ್ಲ ಎಲ್ಲೇ ಯಾರೇ ಬರಲಿ, ಯಾರ ಸಹಾಯವೇ ಇರಲಿ, ಅದು ನನ್ನ ಬಾಬಾ ಅಂತ ನಿನ್ನ ಮನಸ್ಸಲ್ಲಿ ಬಂದಿರುತ್ತದಲ್ಲ ಕಂದ. ಯಾವಾಗಲೂ ನೀನು ಅಂದುಕೊಳ್ಳುತ್ತೀಯ, ಹಗಲು ರಾತ್ರಿ ಎಲ್ಲ ಓಂ ಸಾಯಿ ಓಂ ಸಾಯಿ ಅಂತ ನೀನು ಹೇಳಿರುವ ಮಾತು ನನಗೆ ತುಂಬ ಕೇಳಿಸುತ್ತದೆ ಕಂದ. ಓಂ ಸಾಯಿರಾಮ್. ಬಾಬಾ ಹೇಳುವ ಮಾತು ನಿಮಗೆ ಇಷ್ಟವಾದಲ್ಲಿ ಓಂ ಸಾಯಿರಾಮ್ ಅಂತ 3 ಬಾರಿ ಹೇಳಿ, ಎಲ್ಲವೂ ಶುಭವಾಗುತ್ತದೆ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ.